ಮ್ಯಾನುಸ್ಕ್ರಿಪ್ಟ್ ಸುಮಾರು ಒಂದು ಐನೂರು ವರ್ಷ ಆಗಿದೆ.
ಐನೂರು ವರ್ಷ. ಓಹೋ.
ಒಬ್ಬ ಐನೂರು ವರ್ಷದ ಗ್ರಂಥ, ಕುಮಾರ ಸಂಭವದ ಸಂಭವದ ವ್ಯಾಖ್ಯಾನ.
ಇನ್ನೂ ಫೈನ್ ಕಂಡೀಷನ್ ಇದ್ದಂಗೆ ಇದೆ.
ವ್ಯಾಖ್ಯಾನ.
ಬರೆದವ್ರ ಹೆಸರೇನು?
ವಿದ್ಯಾಮಾಧವ.
ವಿದ್ಯಾಮಾಧವ ಭಟ್ಟ.
ವಿದ್ಯಾಮಾಧವ ಪಂಡಿತ ಅಂತ ಅವರಿಗೆ ಪಂಡಿತ ಬಿರುದು.
ಹ್ಮ್
ಅವರು ರಾಜಾಸ್ಥಾನದಲ್ಲಿ ದೊಡ್ಡ ಇವರಾಗಿದ್ದರು,
ಓ ಸರಿ ಸರಿ. ಓಹೋ ಸರಿ ಸರಿ.
ಆಸ್ಥಾನ ಪಂಡಿತರವರು.
ಹಾಂ ಹಾಂ.
ಹಾಗಾಗಿ ವಿದ್ಯಾಮಾಧವ ಪಂಡಿತರು. ಅವ್ರ ಮನೆಯವರಿಗೆಲ್ಲ ಈ ಪಂಡಿತರಂತಲೇ ಕರೀತಾರೆ. ಈಗಲೂ ಇದ್ದಾರೆ ಅವ್ರ ಮನೆತನದವರು.
ಹ್ಮ್.
ಹ್ಮ್ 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 ಹ್ಮ್.
ಇಲ್ಲಿ ಬೆಂಗಳೂರಲ್ಲೂ ಇದ್ದಾರೆ, ಒಂದು ಮೂರ್ನಾಲ್ಕು ಮನೆ ಇದೆ ಅವ್ರದ್ದು. ಇದು ಬಂದೇ ಇಲ್ವಲ್ಲ, ಏನೋ ಸ್ವಲ್ಪ ಲೇಟ್ ಆಗ್ತಾ ಇದೆ. ಹಾಂ, ವರ್ಷ ಆದಮೇಲೆ ಬಂದಿರೋದು.
ಓ
ಹ್ಞೂ, ಇದು ತೀರಾ ಪ್ರಾಚೀನ.
ಓ ಹೋ ಹೋ, ಇದೇ ಇನ್ನು ಇದೇ ಪ್ರಾಚೀನನಾ?
ಹೌದು, ಇದು ಪ್ರಾಚೀನ ಇದು.
ಓ ಸರಿ ಸರಿ.
ಸರಿ ಸರಿ ಸರಿ.
ಹ್ಮ್
ಹ್ಮ್.
ಮತ್ತು ಇವರು ಇಲ್ಲಿದ್ದವರು, ಎಲ್ಲಿ ಕರ್ನಾಟಕದಲ್ಲಿ ನಮ್ಮ ಕೋಸ್ಟಲ್ ಲೈನಲ್ಲಿ ಇದ್ದವರು.
ಹ್ಮ್
ಮಲ್ಲಿನಾಥ ಅಲ್ಲಿ ಆಂಧ್ರ ಪ್ರದೇಶದಲ್ಲಿ ಇದ್ದವರು.
ಹ್ಮ್
ಹೀಗಾಗಿ ಅವರಿಗೂ ಇವರಿಗೂ ತುಂಬ ಇದು ಬಂದೇ ಬರುತ್ತೆ.
ಹ್ಮ್
ಇವರ ವಿಶೇಷತೆ ಏನು ಅಂತಂದರೆ, ನನಗೆ ಈಗ ಇಲ್ಲಿ ತನಕ ಗೊತ್ತಾಗಿರೋದು, ಇವರು ಎಲ್ಲ ಶಾಸ್ತ್ರಗಳು ಗೊತ್ತು.
ಹ್ಮ್
ಅದಕ್ಕಾಗಿ ಮಧ್ಯ ಮಧ್ಯದಲ್ಲಿ ಅವರು ಚರ್ಚೆ ಮಾಡ್ತಾರೆ, ಹೀಗೆ ಕಾಳಿದಾಸ ಹೀಗೆ ಯಾಕೆ ಹೇಳ್ದ ಅಂತೆಲ್ಲ ವ್ಯಾಕರಣ ಸೂತ್ರಗಳನ್ನು ಕೊಡ್ತಾರೆ.
ಹ್ಮ್
ಅದು ಮಲ್ಲಿನಾಥನು ಕೊಡ್ತಾರೆ.
ಹ್ಮ್
ಮಲ್ಲಿನಾಥ ಪ್ರಧಾನವಾಗಿ ಅವನು ಕೊಡೋದು ಏನು ಅಂತಂದರೆ ವ್ಯಾಕರಣ ಮತ್ತು ಅಲಂಕಾರದ ರೀತಿಯ ಇದನ್ನು ಮಾಡ್ತಾನೆ ಅವನು. ಇವರು ಹಾಗಲ್ಲ, ಇವರು ಎಲ್ಲ ಶಾಸ್ತ್ರಗಳ ಇದಾಗಿರೋದ್ರಿಂದ ಅವುಗಳನ್ನೆಲ್ಲ.
ಹ್ಮ್
ಆದರೆ ಅವರು ತೀರಾ ವಿವರಣೆ ಮಾಡ್ಕೊಂಡು ಹೋಗ್ಲಿಕ್ಕೂ ಸಾಧ್ಯ ಆಗೋದಿಲ್ಲ, ಮುಗಿಸ್ಬೇಕಲ್ಲ.
ಹ್ಮ್
ಅದಕ್ಕೆ ಏಳನೇ ಸರ್ಗದವರೆಗೂ ಮಾತ್ರ ಬರೆದಿದ್ದಾರೆ ಅವರು, ಎಂಟನೇ ಸರ್ಗದ ಮುಂದಿಲ್ಲ.
ಹ್ಮ್
ಮಲ್ಲಿನಾಥನ ಫುಲ್ ಸಿಗುತ್ತೆ ನಮಗೆ.
ಹ್ಮ್. ನೀವು ಅದೆಲ್ಲ ಪ್ರಕ್ಷಿಪ್ತ ಅಂತಾರಲ್ಲ, ಸೊ ಪರ್ ಪರವಾಗಿಲ್ಲ.
ಹಾಂ, ಮುಂದಿಂದ ಪ್ರಕ್ಷಿಪ್ತ ಅಂತ ಹೇಳ್ತಾರೆ. ಆದರೆ ಇವರು ಮಹಾ ಸಾಂಪ್ರದಾಯಿಕರು. ಎಂಟನೇ ಸರ್ಗ ಅದು ನಮ್ಮ ಸಂಸ್ಕೃತಿಗೆ ಯೋಗ್ಯವಾದದ್ದಲ್ಲ ಅಂತ ಕೊನೆಗೆ ನೋಡಿ ಇಲ್ಲೇ ಹೇಳ್ಬಿಡ್ತಾರೆ ಅವರು.
ಹ್ಮ್.
ಓಹೋ.
ಹ್ಞೂ, ಹಾಗೆ ಹೇಳ್ಬಿಟ್ರು ಅವರು ನೋಡಿ. ಹಾಂ,
ಎಲ್ಲಿ?
ಅಷ್ಟಮ ಸರ್ಗ, ಅಷ್ಟಮ ಸರ್ಗ ಬಂತಲ್ಲ.
ವಾಲಿಪು
ಅತ್ರಾಯಂ ಅಷ್ಟಮ ಸರ್ಗ ಗೌರಿ ಸಂಭೋಗ ವರ್ಣನಂ ವಕ್ತುಂ ವಾಚಯಿತುಂ ಶ್ರೋತುಂ ವ್ಯಾಖ್ಯಾತುಂ ಚ ನಯುಜ್ಯತೆ ಬರೆದ್ಬಿಟ್ರು.
ಜೊತೆ.
ಹ್ಞೂ, ಸಂಭೋಗ ಶೃಂಗಾರ ಇದೆ, ಅದರಿಂದ ಮಾಡಬಾರ್ದು ಅಂತ ಹೇಳಿ ಅದನ್ನ.
ಹ್ಮ್ ಹ್ಮ್
ಅಲ್ಲಿ ಮಲಯಾಳ ಲಿಪೋ ಭವತಾಯವ ಉಟ್ಟಂಕಿತಂ.
ಅಯ್ಯೋ,
ಹ್ಮ್.
ಅಲ್ಲಿ ಇರಲಿಲ್ಲ ನಮ್ಮ ದೇಶದಲ್ಲಿ.
ಹ್ಮ್
ಹ್ಞೂ, ಆವಾಗ ನಾನೇನು ಮಾಡಿದೆ ಅಂತಂದರೆ, ಈ ಗ್ರಂಥಾಕ್ಷರದ ಒಂದು ಪ್ರಿಂಟ್ ಆದ ಪುಸ್ತಕ ತಗೊಂಡೆ.
ಹ್ಮ್.
ಹ್ಞೂ, ತಗೊಂಡು ಈಗ ಏನು ಪುಸ್ತಕ ಇರಬಹುದು ಅಂತ ಊಹೆ ಮಾಡ್ಲಿಕ್ಕೆ ಶುರು ಮಾಡಿದೆ. ಇದು ಏನು ಪುಸ್ತಕ ಇರಬಹುದು ಅಂತ. ನಮಗೆ ಸಂಸ್ಕೃತದಲ್ಲಿ ಒಂದು ಅನುಕೂಲ ಏನಿದೆ ಅಂತಂದರೆ, ಕೆಲವು ಉಪಾಯಗಳು ತಾನಾಗಿ ಸಿಗ್ತವೆ ಸಂಸ್ಕೃತದಲ್ಲಿ, ಸುವ್ಯವಸ್ಥಿತವಾದ ಭಾಷೆ.